Hi, welcome back to Mahithi Duniya YouTube channel, my friends. ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಸರ್ಕಾರ ನೌಕರರು ಪಿಂಚಣಿದಾರರಿಗೆ ಭರ್ಜರಿ ನ್ಯೂಸ್. ಶೇಕಡ ನಾಲ್ಕರಷ್ಟು ತುಟ್ಟಿ ಭತ್ಯೆ, ಅಂದರೆ ಏನು ಡಿ ಎ ಅಂತ ಕರಿತೀವಿ, ಹೆಚ್ಚಳಕ್ಕೆ ಕೇಂದ್ರ ಸರ್ಕಾರ ಗ್ರೀನ್ ಸಿಗ್ನಲ್. ಸೊ ಹೋಳಿ ಹಬ್ಬಕ್ಕೆ ಮುನ್ನ ಮೋದಿ ಸರ್ಕಾರ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಖಜಾನೆ ತೆರೆದಿದೆ. ಕೇಂದ್ರ ನೌಕರರು ಮತ್ತು ಪಿಂಚಣಿದಾರರ ತುಟ್ಟಿ ಭತ್ಯೆ ಮತ್ತು ತುಟ್ಟಿ ಭತ್ಯೆ ಪರಿಹಾರವನ್ನು ಶೇಕಡ ನಲವತ್ತಾರರಿಂದ ಐವತ್ತಕ್ಕೆ ಹೆಚ್ಚಿಸಿದೆ. ಅಂದರೆ ಡಿ ಎ ಫಿಫ್ಟಿ ಪರ್ಸೆಂಟ್ ಮಾಡ್ಯಾರ ಇವಾಗ. ಸೊ ಅದರಂತೆ ತುಟ್ಟಿ ಭತ್ಯೆಯನ್ನು ಜನವರಿ ಒಂದರಿಂದ ಜೂನ್ ಮೂವತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಹೆಚ್ಚಿಸಲಾಗಿದೆ. ಅಂದರೆ ಆರು ತಿಂಗಳಿಗೆ ಒಂದ್ಸಲ ರಿವೈಸ್ ಮಾಡ್ತಾರೆ ಇದನ್ನ. ಸೊ ಮಾರ್ಚ್ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಗುರುವಾರ ನಡೆದ ಕ್ಯಾಬಿನೆಟ್ ಸಭೆಯಲ್ಲಿ ತುಟ್ಟಿ ಭತ್ಯೆಯನ್ನು ನಲವತ್ತಾರರಿಂದ ಐವತ್ತಕ್ಕೆ ಹೆಚ್ಚಿಸಲು ನಿರ್ಧರಿಸಲಾಗಿದೆ. ಸರ್ಕಾರದ ಈ ನಿರ್ಧಾರದಿಂದ ಸುಮಾರು ನಲವತ್ತೊಂಬತ್ತು ಲಕ್ಷ ಸೆಂಟ್ರಲ್ ಗೌರ್ಮೆಂಟ್ ಎಂಪ್ಲಾಯ್ ಮತ್ತು ಸುಮಾರು ಅರವತ್ತೆಂಟು ಲಕ್ಷ ಪಿಂಚಣಿದಾರರು ಪ್ರಯೋಜನ ಪಡೆಯಲಿದ್ದಾರೆ ಅಂತ ಹೇಳಿದ್ದಾರೆ. It's very good news for central government employees. So ನಾಲ್ಕು ಪರ್ಸೆಂಟ್ ರೈಸ್ ಮಾಡ್ತಾ ಇದ್ದಾರೆ ನಿಮ್ಮ ಬೇಸಿಕ್ಕಿಗೆ. ಸೊ ಇಷ್ಟಾಗಿರುತ್ತೆ ಮಾಹಿತಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀವಿ, ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ, ಇದು ವರ್ಷಕ್ಕೆ ಎರಡು ಸರಿ ಡಿ ಎ ರೈಸ್ ಮಾಡ್ತಾರೆ. ಸೊ ಅದು ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ. So good development, thank you ಅಂತ ಹೇಳ್ತಾ, stay tuned to Mahithi channel. Click on the bell icon for the latest notifications. Thank you.